ಹೇಳಿ ಸರ್, ನೀವು ಇವ್ರು ಎಷ್ಟು ವರ್ಷದಿಂದ ಇಲ್ಲಿದ್ರು?
ಸರ್, ಸುಮಾರು ಒಂದು 5-6 ವರ್ಷದಿಂದ ಇದ್ದರು.
ಹಾಂ.
5-6 ವರ್ಷದಿಂದ ಇದ್ದರು. ಬೆಳಗ್ಗೆ ಸುಮಾರು ಒಂದು 5 ಗಂಟೆಗೆ ಏನೋ ಜಗಳ ಮಾಡ್ತಾಯಿದ್ರು. ನಾವು 4 ಗಂಟೆಗೆ ಬರೋಷ್ಟೊತ್ತಿಗೆ ಹಿಂಗೆ ಮಾಡ್ಕೊಂಡಿದ್ರು. ಅಷ್ಟೇ ಗೊತ್ತಿರೋದು ನಮಗೆ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಈ ಹಿಂದೆ ಯಾವಾಗಾದ್ರೂ ಗಲಾಟೆ ಆಗ್ತಾ ಇತ್ತಾ ಇದೇ ರೀತಿ ಅವ್ರಿಗೆ?
ಇಲ್ಲ, ಗಲಾಟೆ ಯಾವಾಗೂ ಮಾಡ್ತಿರಲಿಲ್ಲ. ಯಾವ ರೇರು, ಯಾವ ಡೈಲಿ ಏನು ಜಗಳ ಗಲಾಟೆ ಏನೂ ಆಗ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಅಕ್ಕನ ಮಗಳು ಇಲ್ಲೇ ಇದ್ಲಾ Hemavathi ಅನ್ನೋ ಹುಡುಗಿ?
ಇಲ್ಲ, ಅವರು ಇಲ್ಲ, ಇಲ್ಲೇ ಇರಲಿಲ್ಲ.
ಹಾ ಹಾ ಹಾ.
ಅವ್ರು ಊರಾಗಿದ್ರೂ ನಿನ್ನೆನೋ ಮೊನ್ನೆನೋ ಬಂದಿದ್ದಾರೆ.
ನೀವು ಕಡೆಯದಾಗ ಯಾವಾಗ ಅವ್ರನ್ನ ನೋಡಿದ್ರಿ ಅಂತ?
ನಾವು ಬೆಳಗ್ಗೆನೇ ನೋಡಿದ್ವಿ.
ಹ್ಮ್.
ಜಗಳ ಮಾಡ್ತಿದ್ರಲ್ಲ, ಬೆಳಗ್ಗೆನೇ ನೋಡಿದ್ವಿ.
ಹಾ ಹಾ. ಏನ್
ನಿನ್ನೆ ರಾತ್ರಿ ಏನಾಗಿತ್ತು ಅಂತ ಹೇಳಿ ಸರ್?
ರಾತ್ರಿ ಏನೂ ಆಗಿಲ್ಲ ಸರ್. ರಾತ್ರಿ ನಮಗೇನು ಗೊತ್ತಿಲ್ಲ. ಬೆಳಗ್ಗೆ ಸುಮಾರು 5, 5:30ಗೆ ಸುಮಾರಿಗೆ ಜಗಳ ಆಗಿದ್ದು ಮಾತ್ರ ಗೊತ್ತು ಅಷ್ಟೇ.
ಹಾ. ಓಕೆ, ಏನ್ ವಿಚಾರಕ್ಕೆ ಅಂತ ಏನಾದ್ರು ಗೊತ್ತಾಯ್ತಾ?
ಗೊತ್ತಿಲ್ಲ ಸರ್ ಅದು.
ಹಾ.
ಅವ್ರು ಕೂಗಾಡ್ತಿದ್ರು, ಹಿಂಗೆ ಜಗಳ ಮಾಡ್ಕೊಂಡಿದ್ರು. ನಾವು ಅದಕ್ಕೆಲ್ಲ ಏನು ತಲೆಗೆ ಹಾಕೊಂಡು ನಾವು ನಮ್ಮ ಪಾಡಿಗೆ ನಾವು 9 ಗಂಟೆಗೆಲ್ಲ.
Gangaraju ಏನು ಕೆಲಸ ಮಾಡ್ತಾ ಇದಾರೆ, ಎಲ್ಲಿ ಮಾಡ್ತಾ ಇದಾರೆ ಅಂತ?
ಅವರು ಏನೋ ಹೋಮ್ ಗಾರ್ಡ್ಗೆ ಏನೋ ಹೋಗ್ತಿದ್ರು.
ನಿಮ್ಮ ಜೊತೆ ಮಾತಾಡ್ಸ್ತಿದ್ರ ನೀವು ಅವ್ರನ್ನೆಲ್ಲ?
ಇಲ್ಲ ಇಲ್ಲ, ಯಾರೂ ಮಾತಾಡ್ಸಿಲ್ಲ ನಮ್ಮ, ನಾವ್ಯಾರು ಮಾತಾಡ್ತಿಲ್ಲ ಅವ್ರ ಜೊತೆ.
ನಿನ್ನೆ ಬೆಳಗಿನ ಜಾವ Gangaraju ಫುಲ್ ಏಟಾಗಿತ್ತು, ಫುಲ್ ತಲೆ ಎಲ್ಲ ಊದಿತ್ತು ಅಂತಿದ್ರು, ನಿಜ?
ಗೊತ್ತಿಲ್ಲ ಸರ್, ಅದೇನೋ ಗೊತ್ತಿಲ್ಲ, ಅದೇನು ಮಾಡ್ಕೊಂಡಿದ್ರು ಗೊತ್ತಿಲ್ಲ. ಒಟ್ಟಾಗಿ ಜಗಳ ಆಡ್ತಿದ್ರು ಬೆಳಗ್ಗೆ, ಮಾತಾಡ್ತಿದ್ರು ಅಷ್ಟೇ. ಗಲಾಟೆ ಜೋರಾಗಿ ಕಿರ್ಚಾಡ್ತಿದ್ರು ಅಷ್ಟೇ.
ಹ್ಞೂ
ಆಮೇಲೆ ನೋಡಿದ್ರೆ 4 ಗಂಟೆ ನಾವು ಇವಾಗೆ ಬಂದಿದ್ದು.
ಹ್ಞೂ ಹ್ಞೂ.
ಇವಾಗ ಬಂದು ನೋಡಿದ್ರೆ.
ಹೇಳಿ ಸರ್, ನೀವು ಇವ್ರು ಎಷ್ಟು ವರ್ಷದಿಂದ ಇಲ್ಲಿದ್ರು?
ಸರ್, ಸುಮಾರು ಒಂದು 5-6 ವರ್ಷದಿಂದ ಇದ್ದರು.
ಹಾಂ.
5-6 ವರ್ಷದಿಂದ ಇದ್ದರು. ಬೆಳಗ್ಗೆ ಸುಮಾರು ಒಂದು 5 ಗಂಟೆಗೆ ಏನೋ ಜಗಳ ಮಾಡ್ತಾಯಿದ್ರು. ನಾವು 4 ಗಂಟೆಗೆ ಬರೋಷ್ಟೊತ್ತಿಗೆ ಹಿಂಗೆ ಮಾಡ್ಕೊಂಡಿದ್ರು.
ಹ್ಞೂ
ಅಷ್ಟೇ ಗೊತ್ತಿರೋದು ನಮಗೆ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಈ ಹಿಂದೆ ಯಾವಾಗಾದ್ರೂ ಗಲಾಟೆ ಆಗ್ತಾ ಇತ್ತಾ ಇದೇ ರೀತಿ ಅವ್ರಿಗೆ?
ಇಲ್ಲ, ಗಲಾಟೆ ಯಾವಾಗೂ ಮಾಡ್ತಿರಲಿಲ್ಲ. ಯಾವ ರೇರು, ಯಾವ ಡೈಲಿ ಏನು ಜಗಳ ಗಲಾಟೆ ಏನೂ ಆಗ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಅಕ್ಕನ ಮಗಳು ಇಲ್ಲೇ ಇದ್ಲಾ Hemavathi ಅನ್ನೋ ಹುಡುಗಿ?
ಇಲ್ಲ, ಅವರು ಇಲ್ಲ, ಇಲ್ಲೇ ಇರಲಿಲ್ಲ.
ಹಾ ಹಾ ಹಾ.
ಅವ್ರು ಊರಾಗಿದ್ರೂ ನಿನ್ನೆನೋ ಮೊನ್ನೆನೋ ಬಂದಿದ್ದಾರೆ.
ನೀವು ಕಡೆಯದಾಗ ಯಾವಾಗ ಅವ್ರನ್ನ ನೋಡಿದ್ರಿ ಅಂತ?
ನಾವು ಬೆಳಗ್ಗೆನೇ ನೋಡಿದ್ವಿ.
ಹ್ಮ್.
ಜಗಳ ಮಾಡ್ತಿದ್ರಲ್ಲ, ಬೆಳಗ್ಗೆನೇ ನೋಡಿದ್ವಿ.
ಹಾ ಹಾ.
ನಿನ್ನೆ ರಾತ್ರಿ ಏನಾಗಿತ್ತು ಅಂತ ಹೇಳಿ ಸರ್?
ರಾತ್ರಿ ಏನೂ ಆಗಿಲ್ಲ ಸರ್. ರಾತ್ರಿ ನಮಗೇನು ಗೊತ್ತಿಲ್ಲ. ಬೆಳಗ್ಗೆ ಸುಮಾರು 5, 5:30ಗೆ ಸುಮಾರಿಗೆ ಜಗಳ ಆಗಿದ್ದು ಮಾತ್ರ ಗೊತ್ತು ಅಷ್ಟೇ.
ಹಾ. ಓಕೆ, ಏನ್ ವಿಚಾರಕ್ಕೆ ಅಂತ ಏನಾದ್ರು ಗೊತ್ತಾಯ್ತಾ?
ಗೊತ್ತಿಲ್ಲ ಸರ್ ಅದು.
ಹಾ.
ಅವ್ರು ಕೂಗಾಡ್ತಿದ್ರು, ಹಿಂಗೆ ಜಗಳ ಮಾಡ್ಕೊಂಡಿದ್ರು. ನಾವು ಅದಕ್ಕೆಲ್ಲ ಏನು ತಲೆಗೆ ಹಾಕೊಂಡು ನಾವು ನಮ್ಮ ಪಾಡಿಗೆ ನಾವು 9 ಗಂಟೆಗೆಲ್ಲ.
Gangaraju ಏನು ಕೆಲಸ ಮಾಡ್ತಾ ಇದಾರೆ, ಎಲ್ಲಿ ಮಾಡ್ತಾ ಇದಾರೆ ಅಂತ?
ಅವರು ಏನೋ ಹೋಮ್ ಗಾರ್ಡ್ಗೆ ಏನೋ ಹೋಗ್ತಿದ್ರು.
ನಿಮ್ಮ ಜೊತೆ ಮಾತಾಡ್ಸ್ತಿದ್ರ ನೀವು ಅವ್ರನ್ನೆಲ್ಲ?
ಇಲ್ಲ ಇಲ್ಲ, ಯಾರೂ ಮಾತಾಡ್ಸಿಲ್ಲ ನಮ್ಮ, ನಾವ್ಯಾರು ಮಾತಾಡ್ತಿಲ್ಲ ಅವ್ರ ಜೊತೆ.
ನಿನ್ನೆ ಬೆಳಗಿನ ಜಾವ Gangaraju ಫುಲ್ ಏಟಾಗಿತ್ತು, ಫುಲ್ ತಲೆ ಎಲ್ಲ ಊದಿತ್ತು ಅಂತಿದ್ರು, ನಿಜ?
ಗೊತ್ತಿಲ್ಲ ಸರ್, ಅದೇನೋ ಗೊತ್ತಿಲ್ಲ, ಅದೇನು ಮಾಡ್ಕೊಂಡಿದ್ರು ಗೊತ್ತಿಲ್ಲ. ಒಟ್ಟಾಗಿ ಜಗಳ ಆಡ್ತಿದ್ರು ಬೆಳಗ್ಗೆ, ಮಾತಾಡ್ತಿದ್ರು ಅಷ್ಟೇ. ಗಲಾಟೆ ಜೋರಾಗಿ ಕಿರ್ಚಾಡ್ತಿದ್ರು ಅಷ್ಟೇ.
ಹ್ಞೂ
ಆಮೇಲೆ ನೋಡಿದ್ರೆ 4 ಗಂಟೆ ನಾವು ಇವಾಗೆ ಬಂದಿದ್ದು.
ಹ್ಞೂ ಹ್ಞೂ.
ಇವಾಗ ಬಂದು ನೋಡಿದ್ರೆ.